ಭಾರತ ರತ್ನ ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನೋತ್ಸವ ಕಾರ್ಯಕ್ರಮದ ಈ ಒಂದು ದಿನ ನಮ್ಮ ಪಕ್ಷ ಕನ್ನಡ ನಾಡಿನ ಸಮಸ್ತ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತೇವೆ. ಜೊತೆಗೆ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿಯವರೇನಿದ್ದರು ಭಾರತ ಮಾತೆ ಕಂಡಂಥ ಒಬ್ಬ ಸುಪುತ್ರ, ಮತ್ತು ಇಡೀ ಜಗತ್ತಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ಜಿಯವರಂಥ ಮೇಧಾವಿಗಳು ಮುಂದೆಂದೂ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಆ ಮಟ್ಟದ ಬುದ್ಧಿಜೀವಿಗೆ ಭಾರತ್ ಮಾತೆ ಜನ್ಮ ಕೊಟ್ಟಿದ್ದರು. ಸ್ವತಂತ್ರ ಪೂರ್ವದಿಂದ ಹಿಡಿದು ಸ್ವಾತಂತ್ರ್ಯ ನಂತರ ನಮ್ಮ ದೇಶಕ್ಕೆ ರಾಜ್ಯಾಂಗ ರಚನೆ ಆಗೋವರೆಗೂ, ಸಂವಿಧಾನ ಅಂಗೀಕರಣೆ ಆಗೋವರೆಗೂ ಅಂಬೇಡ್ಕರ್ಜಿಯವರ ಬುದ್ಧಿಮತ್ತತೆ ಅಗಾಧವಾದದ್ದು. ಅಂಥ ಒಬ್ಬ ಪುಣ್ಯಾತ್ಮನ ಸ್ಮರಣೆ ಮಾಡೋದಕ್ಕೆ ನಮ್ಮ ಪಕ್ಷ ಹೆಮ್ಮೆ ಪಡ್ತದೆ. ಸೊ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಭಾರತ ಮಾರಿ ಎಲ್ಲರೂ ಇಡೀ ಜೀವನದಲ್ಲಿ ಅವರ ಸಿದ್ಧಾಂತಗಳನ್ನು ನೆನಪಿಟ್ಕೊಳ್ಬೇಕಾಗ್ತದೆ. ಯಾಕಂದರೆ ಇವತ್ತು ಯಾವುದೋ ಒಂದು ಕಚೇರಿನಲ್ಲೋ, ಒಂದು ಮನೆಯಲ್ಲೋ, ಒಂದು ಆಫೀಸಲ್ಲೋ ಮೈಂಟೈನ್ ಮಾಡೋದು ಕಷ್ಟ ಇರ್ತದೆ. ಆದರೆ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಸರ್ಕಾರದ ಎಲ್ಲ ಇಲಾಖೆಗಳ ಎಲ್ಲ ವರ್ಗದ ಜನ, ಒಂದು ಪಂಚಾಯತಿಯ ಪಿ ಡಿ ಒಯಿಂದ ಹಿಡಿದು ಒಬ್ಬ ರಾಷ್ಟ್ರಪತಿಯವರೆಗೂ, ಒಂದು ದೇಶದ ಪ್ರಧಾನಮಂತ್ರಿಗಳವರೆಗೂ, ಒಂದು ರಾಜ್ಯದ ರಾಜ್ಯಪಾಲರ ಗಂಟನು, ಒಂದು ರಾಜ್ಯದ ಮುಖ್ಯಮಂತ್ರಿಗಳ ಗಂಟನು, ಒಂದು ರಾಜ್ಯದ ಮುಖ್ಯ ಕಾರ್ಯದರ್ಶಿವರೆಗೂ ಯಾರ್ಯಾರು ಏನೇನು ಮಾಡ್ಬೋದು, ಯಾರ್ಯಾರು ಏನೇನು ಮಾಡಬಾರ್ದು ಅನ್ನೋದನ್ನು ಲಿಖಿತವಾಗಿ ಇಡೀ ಜಗತ್ತಲ್ಲೇ ಲಿಖಿತ ಸಂವಿಧಾನವನ್ನು ಕೊಟ್ಟಂಥ ಒಬ್ಬ ಮಹಾತ್ಮರು. ಸೊ ಅವರ ಸ್ಮರಣೆ ಮಾಡೋದಕ್ಕೆ ನಾವಂತೂ ಹೆಮ್ಮೆ ಪಡ್ತೇನೆ. ಸೊ ಅದರ ಜೊತೆ ಜೊತೆಯಲ್ಲಿ ಒಂದು ನೋವೇನಿದೆ, ನೂರ ಮೂವತ್ತ್ನಾಲ್ಕು ವರ್ಷಗಳು ಕಳೆದರೂ ಸಹ ಅಂಬೇಡ್ಕರ್ಜಿಯವರು ಕನಸಿನ ಕಂಡಂಥ ಕನಸಿನ ಭಾರತದ ನಿರ್ಮಾಣ ಅಥವಾ ಅವರ ಸಂವಿಧಾನದ ಅನುಷ್ಠಾನ ಆಗಲೇ ಇಲ್ಲ. ಸೊ ಸುಮಾರು ನೂರಾರು ಬಾರಿ ಆ ನಂತರ ಅಧಿಕಾರಕ್ಕೆ ಬಂದಂಥ ಬಹುತೇಕ ಈ ದೇಶನ ಆಳಿದಂಥ ಕಾಂಗ್ರೆಸ್ ಅಂಬೇಡ್ಕರ್ಜಿಯವರು ಬರೆದಂಥ ಸಿದ್ಧಾಂತನ ಅಥವಾ ಅವರ ಸಂವಿಧಾನನ ತಿದ್ದುಪಡಿ ಮಾಡ್ಕೊಂಡು ಅವರ ಅನುಕೂಲ ಮಾಡಿಕೊಂಡ್ರು ಬಿಟ್ಟರೆ ಮೂಲಭೂತವಾಗಿ ಅಂಬೇಡ್ಕರ್ಜಿಯವರ ಕನಸಿನ ಭಾರತ ಇತ್ತು, ಸಮ ಸಮಾಜದ ನಿರ್ಮಾಣವನ್ನು ಅವ್ರು ಮಾಡಲೇ ಇಲ್ಲ. ಸೊ ಅಷ್ಟೇ ಅಲ್ಲ, ಈ ದೇಶಕ್ಕೆ ದ್ರೋಹ ಬಗೆದು ಕಾಂಗ್ರೆಸ್, ಅಂಬೇಡ್ಕರ್ಜಿಗೂ ದ್ರೋಹ ಬಗೆದು. ಅಂಥ ಮೇಧಾವಿ ಈ ದೇಶದ ಪ್ರಧಾನಿ ಆಗ್ಬೋದಾಗಿತ್ತು. ಸೊ ಕೊನೆ ಮಾತು ಅವರಿಗೊಂದು ಎಂ ಪಿ ಮಾಡೋದಕ್ಕೂ ಕೂಡ ಬಿಡಲಿಲ್ಲ, ಅವ್ರ ಮೇಲೆ ಅಭ್ಯರ್ಥಿ ಹಾಕಿದ್ರು. ಇವತ್ತು ಭಾಳ ಜನ ನಮ್ಮ ರಾಜ್ಯದಲ್ಲಿ ಆಡಳಿತ ಆಡಳಿತ ನಡೆಸೋ ಸರ್ಕಾರಗಳು ಮತ್ತು ಇಷ್ಟು ವರ್ಷ ಆಳಿದಂಥ ಕಾಂಗ್ರೆಸ್ ಸರ್ಕಾರ ಹೇಳ್ಕೊಂತಾರೆ ನಾವು ಅಂಬೇಡ್ಕರ್ಜಿಯವರು ಭಾಳ ಉದ್ಧಾರ ಮಾಡಿದ್ದೇವೆ ಅಂತ. ಆದರೆ ಅಂಗ್ಲೇ ಅಂಬೇಡ್ಕರ್ಜಿಯವರಿಗೆ ಬೆನ್ನಿಗೆ ಚೂರಿ ಹಾಕಿದ್ದು ಕಾಂಗ್ರೆಸ್. ಅಂಬ ಅಂಬೇಡ್ಕರ್ಜಿಯವರ ಮನಸ್ಥಿತಿಯನ್ನು ಸೋಲಿಸಿ ಹಾಳು ಮಾಡಿದ್ದು ಕಾಂಗ್ರೆಸ್. ಅಂಬೇಡ್ಕರ್ಜಿಯವರ ಬರೆದಂಥ ಸಿದ್ಧಾಂತವನ್ನು ಅದು ಸಂವಿಧಾನವನ್ನು ಅದು ಕಾರ್ಯಗತ ಆಗದೇ ಇರೋ ಥರ ನೋಡಿಕೊಂಡಿದ್ದು ಕಾಂಗ್ರೆಸ್. ಸೊ ಆದ್ದರಿಂದ ಇದು ಈಗಲೂ ಸಹ ಯಥೇಚ್ಛವಾಗಿ ಕಾಂಗ್ರೆಸ್ಸಿಂದ ಆ ಸಂವಿಧಾನದ ವಿರೋಧಿ ಕಾರ್ಯಕ್ರಮಗಳು ನಡೀತಾನೆ ಇದ್ದಾವೆ. ಇಲ್ಲೂ ಸಹ ರಾಜ್ಯದಲ್ಲಿ ಜನವಿರೋಧಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದರ ಜೊತೆ ಜೊತೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮರ ಜಯಂತಿ ಕೂಡ. ಬಾಬು ಜಗಜೀವನ್ ರಾಮ್ ಅವರು ಈ ದೇಶದ ಪ್ರಧಾನಿ ಆಗೋದನ್ನು ತಪ್ಪಿಸಿತು ಕಾಂಗ್ರೆಸ್. ಅದನ್ನೇ ಮನಸ್ಸಲ್ಲಿಟ್ಟುಕೊಂಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ತುರ್ತು ಪರಿಸ್ಥಿತಿಯಲ್ಲಿ ಈ ನಾವೇನು ಇವತ್ತು ಜೆ ಪಿ ಭವನದಲ್ಲಿ ಕೂತು ಮಾತಾಡ್ತೇವೆ, ಜಯಪ್ರಕಾಶ್ ನಾರಾಯಣ್ಜಿಯವರು ಕಟ್ಟಿದಂಥ ಜನತಾ ಪಕ್ಷದಲ್ಲಿ ಈ ದೇಶಕ್ಕೆ ಉಪಪ್ರಧಾನಿ ಮಾಡಿದ್ರು. ಇಡೀ ಭಾರತ ದೇಶದಲ್ಲಿ ಪರಿಶಿಷ್ಟ ಜಾತಿ ವರ್ಗದವರೊಬ್ಬರನ್ನ ಈ ದೇಶಕ್ಕೆ ಉಪಪ್ರಧಾನಿ ಮಾಡಿದ್ದು, ಬದುಕಿದರೆ ಅವರು ಪ್ರಧಾನಿನೂ ಮಾಡೋರು ಅನ್ನೋ ನಮ್ಮ ಜನತಾ ಪಕ್ಷ ಕೊಡುಗೆ. ಜ ಸರ್ ಕಾಂಗ್ರೆಸ್ಸೇತರ ಪಕ್ಷ, ಪ್ರಮುಖವಾಗಿ ನಮ್ಮ ಜನತಾ ಪಕ್ಷ ಜನತಾ ಪರಿವಾರಕ್ಕೆ ಸಲ್ತದೆ. ಅವರು ಸಹ ಹಸಿರು ಕ್ರಾಂತಿಯ ಹರಿಕಾರರು. ಸೊ ಆ ಇಬ್ಬರು ಮಹಾನ್ ನಾಯಕರ ಜೊತೆ ನಾನಿವತ್ತು ದೇವೇಗೌಡಾಜಿಯವರನ್ನು ಒಂದು ನಿಮಿಷ ತಳುಕು ಹಾಕೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಬಾಬು ಜಗಜೀವನ್ ರಾಮ್ ಅವರು ಮತ್ತು ಅಂಬೇಡ್ಕರ್ಜಿಯವರು, ಆರನೇ ಶತಮಾನದ ಭಗವಾನ್ ಬುದ್ಧ ಅವರು, ಹನ್ನೆರಡನೇ ಶತಮಾನದ ಬಸವಣ್ಣವರು, ಹದಿನೆಂಟನೇ ಶತಮಾನದ ಅಂಬೇಡ್ಕರ್ ಅವರು ಮತ್ತು ಜಗಜೀವನ್ ರಾಮ್ಜಿಯವರು, ಹದಿನೈದನೇ ಶತಮಾನದ ನಮ್ಮ ಕನಕದಾಸರಂಥವರು ಏನು ಸಮ ಸಮಾಜದ ಕನಸನ್ನು ಕಂಡಿದ್ದರು, ಸಾಮಾಜಿಕ ನ್ಯಾಯದ ಕನಸನ್ನು ಕಂಡಿದ್ದರು. ದೇವೇಗೌಡಾಜಿಯವರು ಅಧಿಕಾರಕ್ಕೆ ಬಂದಾಗ ಈ ರಾಜ್ಯ ಮತ್ತು ಕೇಂದ್ರದಲ್ಲಿ ಆ ಸಂವಿಧಾನದ ಆಶಯವನ್ನು, ಅಂಬೇಡ್ಕರ್ಜಿಯವರ ಆಶಯವನ್ನು ಈಡೇರಿಸೋದಕ್ಕೆ ಮುಂದಾದರು. ಪ್ರಪ್ರಥಮವಾಗಿ ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಎಲ್ಲ ಜಾತಿ ವರ್ಗದ ಜನ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿವರೆಗೂ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗ್ಬೋದು ಅನ್ನೋದು ಐತಿಹಾಸಿಕ ತೀರ್ಮಾನವನ್ನು ಸಂವಿಧಾನಕ್ಕೆ ತಂದು ಎಲ್ಲರಿಗೂ ಸಮಾನತೆಯನ್ನು ಹಂಚಿಕೊಟ್ಟರು. ಸಾಮಾಜಿಕ ನ್ಯಾಯದ ಮಹಾತ್ಮರು ಸಹ ಕಾರ್ಯತತ್ಪರರಾದರು ದೇವೇಗೌಡರು ಅನ್ನೋದನ್ನು ನೆನಪಲ್ಲಿಸ್ಕೊಳ್ತಾ, ಜೊತೆ ಜೊತೆಗೆ ಇಡೀ ಭಾರತ ದೇಶದಲ್ಲೇ ಆ ಮಹಿಳಾ ಸಬಲೀಕರಣ ಅಂತೇನು ಅಂಬೇಡ್ಕರ್ಜಿಯವರು ಸಂವಿಧಾನದಲ್ಲಿ ಒತ್ತು ಕೊಡ್ತಾರೆ, ಆ ಮಹಿಳಾ ಸಬಲೀಕರಣವನ್ನು ಜಾರಿಗೆ ತರೋದಕ್ಕೋಸ್ಕರ ಮೂವತ್ತು ಐವ ಮೂವತ್ತ್ಮೂರು ಪರ್ಸೆಂಟ್ ರಾಜಕೀಯ ಮೀಸಲಾತಿಯನ್ನು ತಂದು ದೇ ರಾಜ್ಯದಲ್ಲಿ ಕಾರ್ಯಗತ ಮಾಡಿದ್ರು. ಬಹುತೇಕ ತಾಲೂಕು ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳಲ್ಲಿ, ಜಿಲ್ಲಾ ಪಂಚಾಯತಿವರೆಗೂ ಮಹಿಳೆಯರ ಅಧ್ಯಕ್ಷರುಗಳಾದರು. ಮತ್ತು ಅದನ್ನೇ ಕೇಂದ್ರದಲ್ಲಿ ತಗೊಂಡೋಗಿ ರಾಜ್ಯಸಭೆಯಲ್ಲಿ ಅಮೆಂಡ್ ಮಾಡಿದ್ರು, ವಿಶೇಷ ಸಮಿತಿ ಮುಂದೆ ಬಂದರು. ಆ ನಂತರ ಅಧಿಕಾರಕ್ಕೆ ತಂದಂಥ ಕಾಂಗ್ರೆಸ್ ಅದನ್ನು ಕಾರ್ಯಗತ ಮಾಡಲೇ ಇಲ್ಲ. ಈಗ ಎನ್ ಎನ್ ಡಿ ಎ ಅಂಗಪಕ್ಷ ಆದಂಥ ದೇವೇಗೌಡರು ಮೋದಿಜಿಯವರ ಮನಸ್ಸನ್ನು ಒಲಿಸಿ ಕೇಂದ್ರದಲ್ಲೂ ಸಹ ಈಗ ಮಹಿಳಾ ಮೀಸಲಾತಿ ಜಾರಿಗೆ ತಂದಿದ್ದಾರೆ. ಸೊ ಆದ್ದರಿಂದ ಅಂಬೇಡ್ಕರ್ಜಿಯವರ ಕನಸನ್ನು ನನಸು ಮಾಡೋದಕ್ಕೆ ಈಗಿರ್ತಕ್ಕಂಥ ಎನ್ ಡಿ ಎ ಮಹಾನ್ ನಾಯಕರಾದಂಥ ಮೋದಿಜಿಯವರು, ದೇವೇಗೌಡಜಿಯವರು ಮತ್ತು ನಮ್ಮ ನಾಯಕರಾದಂಥ ಕುಮಾರಣ್ಣವರು ವಸ್ತುನಿಷ್ಠವಾಗಿ ಅಂಬೇಡ್ಕರ್ಜಿಯವರ ಸಿದ್ಧಾಂತವನ್ನು ಕಾರ್ಯಪಾಲನೆ ಮಾಡ್ತಾರೆ ಅಂತ ಹೇಳ್ತಾ, ಇನ್ನು ಮುಂದಾದರೂ ರಾಜ್ಯದಲ್ಲಿ ಈಗೇನು ಜನವಿರೋಧಿ ಬೆಲೆ ಏರಿಕೆಗಳನ್ನು ಯಥೇಚ್ಛವಾಗಿ ಅಸಂವಿಧಾನಿಕ ಕಾರ್ಯಗಳನ್ನು ಮಾಡಿ ಜನವಿರೋಧಿಯಾಗಿ ನಡೀತಾ ಇದೆ ಇಲ್ಲಿನ ರಾಜ್ಯ ಸರ್ಕಾರ. ಮುಂದಿನ ದಿನಗಳಲ್ಲಿ ನಿಲ್ಲಿಸದೇ ಹೋದರೆ ಸಂವಿಧಾನ ಕೂಡ ಕಾಂಗ್ರೆಸ್ನ ಸಹಿಸೋದಿಲ್ಲ. ಏನು ಅಂಬೇಡ್ಕರ್ಜಿಯವರಿಗೆ ಕಾಂಗ್ರೆಸ್ ಮೋಸ ಮಾಡಿದೆ, ಅದೇ ಈ ದೇಶದ ಮಹಾಜನತೆ ಮುಂದೊಂದು ಜನ ಕಾಂಗ್ರೆಸ್ನ ಕಾಂಗ್ರೆಸ್ ಮುಕ್ತ ಮಾಡ್ತಾರೆ ಈ ದೇಶದಲ್ಲಿ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.